ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್.ಎನ್. ಮುಕುಂದರಾಜ್ ಅವರು ಈಗಾಗಲೇ ತಮ್ಮ ಕೃತಿಗಳ ಮೂಲಕ, ಮಾತಿನ ಮೂಲಕ, ನಾಟಕಗಳ ಮೂಲಕ ಇಡೀ ನಾಡಿನ ತುಂಬ ಪರಿಚಿತರಾದ ವ್ಯಕ್ತಿಗಳು. ಅವರ ಮಾತುಗಳು ಕೇಳೋದೇ ಒಂದು ಸೊಗಸು. ಅವರ ಜೀವನಾನುಭವ ಇವತ್ತಿನ ಅನೇಕ ಜನ ಮತೀಯ ಯುವಕರಿಗೆ ತುಂಬ ಅವಶ್ಯ ಆಗಿದೆ. ಅವರು ಇತ್ತೀಚೆಗೆ ಬರೆದಂಥ ದೇಶಕ್ಕಾಗಿ RSS ಬಿಟ್ಟೆ ಈ ಕೃತಿಯನ್ನು ಓದ್ತಾ ಇದ್ದೆ. ಈ ಕೃತಿಯ ಅನೇಕ ಸಂಗತಿಗಳು ಇವತ್ತಿನ ಯುವಜನತೆಗೆ ತುಂಬ ಅವಶ್ಯ ಅಂತ ಅನಿಸ್ತು. ಇವುಗಳನ್ನು ಹೇಳೋ ಮೂಲಕ ಯುವಕರಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡಬೇಕು. ಖುಷಿ ದೇಶಭಕ್ತಿ ಹೆಸರ ಮೇಲೆ, ಸಂಸ್ಕೃತಿ ಹೆಸರಿನ ಮೇಲೆ, ಧರ್ಮ, ದೇವರು, ಸಂಪ್ರದಾಯ ಇತ್ಯಾದಿಗಳ ಹೆಸರಿನ ಮೇಲೆ ನಮ್ಮ ಯುವ ಜನತೆಯ ತಲೆಯನ್ನು ಹೇಗೆ ವಾಶ್ ಮಾಡ್ತಾ ಇದ್ದಾರೆ ಅನ್ನುವ ಸಂಗತಿಗಳನ್ನು ಅವರವೇ ಆದ ಮಾತುಗಳ ಮೂಲಕ ವಿವರಿಸಬೇಕು ಎನ್ನುವ ಕುತೂಹಲ ನನಗೆ. ಹಾಗಾಗಿ ಅವರ ಮಾತುಗಳ ಮೂಲಕವೇ ನಾನಿಲ್ಲಿ ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸ ಬಯಸಿದ್ದೇನೆ. ಜನಪರ ಚಿಂತಕರಿಂದ ಧಿಕ್ಕರಿಸಲ್ಪಟ್ಟಂಥ ಮನುವಾದ ತುಂಬ ಅಪಾಯಕಾರಿಯಾದ್ದು. ಈ ದೇಶಕ್ಕೆ ಮಾತ್ರ ಅಲ್ಲ, ಮನುಕುಲಕ್ಕೆ ಅಪಾಯಕಾರಿಯಾದದ್ದು. ಆದರೆ ಇವರಿಗೆ ಗೊತ್ತಿಲ್ಲದೋ ಗೊತ್ತಿದ್ದೋ ಮುಕುಂದರಾಜ್ ಅವರು RSS ಬಳಗವನ್ನು ಸೇರಿಬಿಡ್ತಾರೆ ಆರಂಭದಲ್ಲಿ. ಅಲ್ಲಿ ಅವರೊಳಗಡೆ ಇರ್ತಕ್ಕಂಥ ಉಮೇದೇ ಬೇರೆ. ಅವಾಗ ದೇಶಭಕ್ತಿ ಬಗ್ಗೆ, ಪ್ರಾಮಾಣಿಕತೆ ಬಗ್ಗೆ, ಆ ಭಾರತ ಭಾರತಿ ಅಂತ ಬರ್ತದೆ ರಾಷ್ಟ್ರೋತ್ಥಾನ ಪ್ರಕಟ ಮಾಡಿದಂಥ ಪುಸ್ತಕಗಳು. ನಿಜಕ್ಕೂ ಕೂಡ ನಾನು ಕೂಡ ಅಂಥ ಪುಸ್ತಕಗಳನ್ನು ಓದಿದವನೇ. ನಮ್ಮೂರಲ್ಲೂ ಕೂಡ ಪ್ರಹ್ಲಾದರಾವ್ ಕುಳಗೇರಿ ಅಂತ ಒಬ್ಬರು ಮೇಷ್ಟ್ರಿದ್ರು. ಅವರು ನನಗೆ RSS ಸಭೆಗೆ ಕರಿತಾ ಇದ್ರು. ನಾನು ಕೂಡ ಸಭೆಗಳಲ್ಲಿ ಭಾಗಿಯಾದವನೇ. ಅಲ್ಲಿ ಒಳ್ಳೆ ಹಾಡುಗಳು ಹಾಡಿಸ್ತಿದ್ರು, ದೇಶಭಕ್ತಿಯ ಪ್ರಾಮಾಣಿಕದ ಅನೇಕ ಕಥೆಗಳನ್ನು ಕೂಡ ಹೇಳ್ತಾ ಇದ್ರು. ಆ ಕಥೆಗಳು ಸರಿಯಷ್ಟೋ ತಪ್ಪೆಷ್ಟೋ ಅಂತ ಅವಾಗ ಚರ್ಚೆ ಮಾಡದೆ ಇರ್ತಕ್ಕಂಥ ಮನಸ್ಸದು. ಎದ್ದು ನಿಲ್ಲು ವೀರ ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ ಸಮರ ಕಾದಿದೆ, ಎಲ್ಲ ಹಾಡುಗಳನ್ನು ಹಾಡೋರು. ನಿಜ, ಈ ದೇಶಭಕ್ತಿ ಯಾರಿಗೆ ಬೇಕಾಗಿಲ್ಲ?
ಈ ದೇಶವನ್ನು ಸಂರಕ್ಷಣೆ ಮಾಡುವಂಥ ಹೊಣೆ ಪ್ರತಿಯೊಬ್ಬ ಯುವಕರಿಗೂ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಇದ್ದೇ ಇದೆ ಅಂತ ನಾವೆಲ್ಲ ಉತ್ಸುಕರಾಗಿ ಅದರಲ್ಲಿ ಭಾಗವಹಿಸ್ತಿದ್ದೆವು. ಹಾಗೆ ಮುಕುಂದರಾಜ್ ಅವರು ಕೂಡ RSSನ ಆರಂಭದಲ್ಲಿ ಆ ಶಾಖೆಯ ಒಂದು ಭಾಗವೇ ಅವರಾಗಿದ್ದರು. ಅವಾಗ ಅವರು ಕುಮಾರವ್ಯಾಸನ ಓದಿಕೊಂಡಿರಲಿಲ್ಲ, ಪಂಪನನ್ನು ಓದಿಕೊಂಡಿರಲಿಲ್ಲ, ರನ್ನನನ್ನು ಓದಿಕೊಂಡಿರಲಿಲ್ಲ. ಇಂಥ ಓದಿಕೊಂಡ ಪ್ರಕಾಂಡ ಪಂಡಿತರೇ ಇವರ ಜೊತೆಗೆ ಮಾತಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕೆಂದ್ರೆ ಈ RSS ಸೇರಿದ್ದರಿಂದ ಇವರಲ್ಲಿ ಅವರೇ ಹೇಳ್ತಾರೆ ಒಂದು ಕಡೆ, ಒಂದು ಥರ ಹಠ, ವಿತಂಡವಾದ, ನಾನೇ ಶ್ರೇಷ್ಠ ಅಂತಕ್ಕಂಥ ಅಹಮಿಕೆ, ಯಾವುದು ಶ್ರೇಷ್ಠ ಅಲ್ಲ, ನಮ್ದಷ್ಟೇ ಶ್ರೇಷ್ಠ, ಉಳಿದೆಲ್ಲ ಕನಿಷ್ಠ ಅಂತಕ್ಕಂಥ ಒಂದು ದುರ್ಭಾವ ಇವರಲ್ಲಿ ಆಲ್ರೆಡಿ ಬೆಳೆದು ಹೆಮ್ಮೆರವಾಗಿರುತ್ತದೆ. ಹಾಗಾಗಿ ಇವರ ಗುರುಗಳಾದಂಥ ಸಿದ್ಧಲಿಂಗಯ್ಯನವರು ಎಷ್ಟೋ ಸಲ ಇವ್ರನ್ನ ತಿದ್ದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವರು ಸೋತು ಹೋಗ್ತಾರೆ. ಕೀರಂ ನಾಗರಾಜ್, ಬರಗೂರವರು, ಕಾಳೇಗೌಡ ನಾಗವಾರ್ ಇವೆಲ್ಲ ಅನೇಕ ಪುಸ್ತಕಗಳನ್ನು ಇವ್ರು ಕೊಡ್ತಿರ್ತಾರೆ. ಇವರೆಲ್ಲ ಇವರು ನಗಣ್ಯ ಮಾಡ್ತಿರ್ತಾರೆ. ಎಷ್ಟು ಉದ್ದಟತನದಲ್ಲಿ ಇವರು ಮುಕುಂದರಾಜ್ ಅವರು ಬೆಳೆದಿರ್ತಾರೆ. ಹಾಗಂದ್ರೆ ನಮ್ಮ ರಾಜ್ಯದ ಅತ್ಯಂತ ಶ್ರೇಷ್ಠ ಮೇಧಾವಿಗಳಲ್ಲಿ ಒಬ್ಬರಾದಂತಹ DR Nagaraj ಅವರನ್ನ ತಮ್ಮ ABVP ಸಭೆಗಳಿಗೆ ಕರ್ಕೊಂಡು ಹೋಗ್ತಿರ್ತಾರೆ. ಸರ್ ಹೇಗಾಯ್ತು ಅಂತ ಠೇಂಕರ್ ಅಂತ ಕೇಳುವಂಥ ಒಂದು ಮನಸ್ಥಿತಿ ಅವರು. ಅವ್ರನ್ನ ಕರ್ಕೊಂಡು ಹೋದಾಗ ಅವರು ಪಾಪ ಸಾವಕಾಶವಾಗಿ ಸಾವಧಾನವಾಗಿ ಆಯ್ತನಪ್ಪ ನಿಂದು ಅಂತ ಕೇಳಿ, ಆಯ್ತು ಸರ್ ಅಂತ ಅನ್ನೋದು ಒಂದು ಉತ್ಸುಕತೆ ಇವರಲ್ಲಿ. ನೋಡಿ, ನಮ್ಮ ಗುರುಗಳನ್ನು ಕರ್ಕೊಂಡು ಬಂದು ABVPಯನ್ನು ಸೇರಿಸಿದೆ ಅಂತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಮುಕುಂದರಾಜ್ ಅವರಿಗೆ. ಆದರೆ ಈ ಶಿಷ್ಯನನ್ನ ಹೇಗಾದರೂ ಮಾಡಿ ನಮ್ಮ ಸಂಕುಲದ ಒಂದು ಕೂಸುದು ಬ್ರಾಹ್ಮಣ್ಯಕ್ಕೆ ಬಲಿಯಾಗಿ ಹಾಳಾಗ್ತಾ ಇದೆ ಅಂತಕ್ಕಂಥ ನೋವಿತ್ತಲ್ಲ, ಆ ನೋವಿಗಾಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಶಿಷ್ಯನ ಹಿಂದೆ ಹೋಗಿ ಆತನ ಒಂದು ತಿದ್ದುವಂಥ ಪ್ರಯತ್ನ ಮಾಡ್ತಿದ್ರು ಅವರು. ಅವಾಗ ಅವ್ರು ಬೇಕಂತಲೇ ಕರ್ನಾಟಕ ಭಾರತ ಕಥಾಮಂಜರಿ, ವಿಕ್ರಮಾರ್ಜುನ ವಿಜಯ, ಗದಾಯುದ್ಧ, ರನ್ನ ಬರುವಂತಹ ಗದಾಯುದ್ಧ ಇತ್ಯಾದಿ ಇತ್ಯಾದಿ ಪುಸ್ತಕಗಳನ್ನು ಕೊಡೋರು ಅವ್ರಿಗೆ. ಕೊಟ್ಟು ಅಲ್ಲಿ ಕೂಡ ಮನುಷ್ಯತ್ವಕ್ಕೆ ವಿರೋಧಿಯಾದಂಥ, ಮನುಕುಲಕ್ಕೆ ಮಾರಕವಾದಂಥ ನಡೆಯನ್ನ ಮಾಡಿದವರು ಯಾರು, ಈ ನಡೆ ಎಷ್ಟು ಮೋಸದ್ದಾಗಿರುತ್ತದೆ, ಬ್ರಾಹ್ಮಣ್ಯವೇ ಶ್ರೇಷ್ಠ ಅಂತಕ್ಕಂಥ ಮನೋಭಾವಕ್ಕೆ ಒಳಗಾಗಿ ಈ ದೇಶದ ಬಹುಪಾಲು ಜನಗಳು ಹೇಗೆ ನುಜ್ಜುಗುಜ್ಜಾಗಿದ್ದಾರೆ ಅನ್ನೋ ಸಂಗತಿಗಳನ್ನ, ಟಿಪ್ಪಣಿಗಳನ್ನ ಅಥವಾ ಆ ಲೈನ್ಗಳನ್ನ ಇವರು ಅಂಡರ್ಲೈನ್ ಹಾಕಿ ಕೊಡೋರು, ಅದನ್ನು ಓದಪ್ಪ ಅಂತ. ಈ ಕಾರಣಕ್ಕಾಗಿ ಅವರಿಗೆ ಕುವೆಂಪು ಅವರಾಗಲಿ, ಬಸವಣ್ಣ, ಅಂಬೇಡ್ಕರ್ ಇತ್ಯಾದಿ ಇತ್ಯಾದಿ ಸಂಗತಿಗಳನ್ನು ಅವರೆಲ್ಲ ಹೆಡ್ಲೈನ್ ಹಾಕಿ ಕೊಟ್ಟಾಗ ಸಹಜವಾಗಿ ಇವರು ಅದನ್ನ ಪರಾಮರ್ಶಿಸಿ ಓದ್ತಾರಂತ. ಒಂದು ಕಡೆ ಮುಕುಂದರಾಜ್ ಅವರು ಬರೀತಾರೆ, ನನ್ನ ಮನಸ್ಸು ಮತ್ತು ಮೆದುಳಿನ ಕೊಳೆಯನ್ನ, ನೋಡ್ರಿ ಕೊಳೆ ಅಂತ ಹೇಳ್ತಾರೆ ಅದಕ್ಕೆ, ಮೆದುಳಿನ ಕೊಳೆಯನ್ನ DR Nagaraj ಅವರು ತಿದ್ದಿದ್ರು. ಹೊಸ ಮನುಷ್ಯನನ್ನಾಗಿ ನನ್ನನ್ನು ಮಾಡಿದ್ರು. ಇಲ್ಲದಿದ್ರೆ ನಾನು ಹೊಸ ಮನುಷ್ಯನಾಗಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ಕೊಳಕಿನಲ್ಲಿ ಸತ್ತು ಹೋಗ್ತಿದ್ದೆ. ಇವತ್ತು ಇದಲ್ಲ RSSನಲ್ಲಿ, BJPಯಲ್ಲಿ ದತ್ತಾತ್ರೇಯ ಹೊಸಬಾಳೆ, ಅನಂತ್ ಕುಮಾರ್, ಜಗದೀಶ್, ವಿಶ್ವೇಶ್ವರ ಹೆಗಡೆ ಕಾಗೇರಿ, ವಿಷ್ಣುಕಾಂತ್, ವಿಶ್ವೇಶ ಪೈ ಇತ್ಯಾದಿ ಜನಗಳೆಲ್ಲ ಇವರ ಒಡನಾಡಿಗಳು. ಬಹುಶಃ ಇವರು ಕೂಡ ಹಾಗೆ ಕಂಟಿನ್ಯೂ ಆಗಿದ್ರೆ ಇವತ್ತು ಕೇಂದ್ರದ್ದೋ ರಾಜ್ಯದ್ದೋ ಮಂತ್ರಿಯಾಗಿ ಇರ್ತಿದ್ರು. ಆದರೆ ಈ ಬದುಕು, RSS ಬದುಕು ವಂಚನೆ ಬದುಕು ಅಂತ ಅವ್ರಿಗೆ ಗೊತ್ತಾಯ್ತು. ಇದು ಮುಖವಾಡ ಇದೆ ಅಂತ ಗೊತ್ತಾಯ್ತು. ಪ್ರಾಮಾಣಿಕತೆ ಬಗ್ಗೆ ಹೇಳ್ತಕ್ಕಂಥ ಈ ಜನಗಳು ಅಪ್ರಾಮಾಣಿಕರೆಂಬುದು ಅವರು ಸಮೀಪ ಹೋದಾಗ ಗೊತ್ತಾಯ್ತು. ತಳವರ್ಗದ ಮಕ್ಕಳನ್ನು ಬಳಸಿಕೊಂಡು ತಮ್ಮ ಮೇಲೇರಿಮೆಯ ಪಾರಮ್ಯವನ್ನು ಮೆರೆತ ಈ ಮನುಷ್ಯತ್ವವನ್ನೇ ನಾಶ ಮಾಡ್ತಕ್ಕಂಥ ಒಂದು ಶಕ್ತಿ ಅಲ್ಲಿ ಇದೆ ಅಂತ ಅನ್ನೋದನ್ನ ಬಹುಬೇಗ ಮುಕುಂದರಾಜ್ ಅವರು ಕಂಡುಕೊಂಡ್ರಂತೆ. ಹಾಗಾಗಿ ಅವರು RSS ಅನ್ನ ಬಿಡ್ಲಿಕ್ಕೆ ಕಾರಣ ಆಯ್ತಂತೆ. ಇಲ್ಲದೇ ಇದ್ರೆ ಅವರು RSS ಬಿಡ್ಲಿಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಕವಿ ಕುವೆಂಪು ಹೇಳ್ತಾರೆ ನೋಡ್ರಿ ಒಂದ್ ಕಡೆ, ಈ ಪುರೋಹಿತಿ ಶಾಹಿ ವ್ಯವಸ್ಥೆ ತುಂಬಾ ಕ್ರೂರವಾದದ್ದು. ಪುರೋಹಿತ ಪುರೋಹಿತ ಅಂತ ಬಳಸ್ತಾ ಇದ್ದಲ್ಲ ಈ ಪದನ, ಇದು ಪದ ಯಾರಿಗಾಗಿ ಬಳಸ್ತಾ ಇದ್ದೆ ಅಂತ ನಿಮ್ಗೆ ಈಗಾಗಲೇ ಅನುಭವಕ್ಕೆ ಬಂದಿರಬಹುದು. ಇದನ್ನು ಕೂಡ ಮುಕುಂದರಾಜ್ ಅವರು ಬರೀತಾರೆ. ಆ ಪುರೋಹಿತಶಾಹಿ ತುಂಬಾ ಕ್ರೂರವಾದದ್ದು. ಅದಕ್ಕೆ ತಡೋಬೇಕಾದ್ರೆ ಜೋಡು ಗುಂಡಿಗೆ ನಳಿಗೆ ಇರ್ಬೇಕಂತೆ. ಒಂದು ಗುಂಡಾದ್ರೆ ಸಾಲದು, ಎರಡು ಗುಂಡು ಬೇಕದಕ್ಕೆ. ಒಂದು ಹುಸಿ ಹೋದ್ರೆ ಇನ್ನೊಂದನ್ನ ಮೂಲಕ ಅದನ್ನು ಹತಗೊಳಿಸಬೇಕು. ಹತಗೊಳಿಸಬೇಕಂದ್ರೆ ಅಕ್ಷರಶಃ ಗುಂಡು ಹಾಕಿಟ್ಟು ಹೊಡೆಯೋದಲ್ಲ ವಿಚಾರಗಳನ್ನ. ಅಷ್ಟು ಧೈರ್ಯ ಇದ್ರೆ ಮಾತ್ರ ಅದನ್ನ ತಡೋಲಿಕ್ಕೆ ಹೋಗ್ಬೇಕಂತೆ. ಅಂಥ ಕ್ರೌರ್ಯ ಈ ಸಂಘಟನೆಯಲ್ಲಿ ನಮಗೆ ಹೇಳಿಕೊಡಲಾಗುತ್ತದೆ ಅನ್ನುವ ಮಾತನ್ನ ಮುಕುಂದರಾಜ್ ಅವರು ಹೇಳ್ತಾರೆ. ಹೌದು, ಸಹಜ. ಇತ್ತೀಚಿನ ದಿನಗಳಲ್ಲಿ ಕೂಡ ಅವರಿಗೆ ನಿಜವಾದ ರಾಮನ ಬಗ್ಗೆ, ನಿಜವಾದ ಸೀತೆಯ ಬಗ್ಗೆ, ವ್ಯಾಸನ ಮಹಾಭಾರತದ ಕುರಿತು, ಬಸವಣ್ಣನವರ ಅಲ್ಲಮಪ್ರಭುಗಳ, ನಮ್ಮ ನಾಡಿನ ಕವಿ ಕುವೆಂಪು ಅವರ ಕುರಿತು ಮಾತನಾಡ್ಲಿಕ್ಕೆ ಹೋದಾಗ ವ್ಯಗ್ರಗೊಳ್ತಾರೆ, ಅಕಳ ಸಕಳ ಮಾತಾಡ್ತಾರೆ. ತಾವು ಹಿಡಿದಂಥ ಮೊಲಕ್ಕೆ ಮೂರೇ ಕಾಲಂತ ವಾದ ಮಾಡ್ತಕ್ಕಂಥ ಈ ಸಂಘಟನೆ ತುಂಬ ಅಪಾಯಕಾರಿಯಾದದ್ದು. ಅದನ್ನು ಬಿಟ್ಟು ಬರದೆ ಹೋಗಿದ್ರೆ ನಾನು ಉಸಿರುಗಟ್ಟಿ ಅಲ್ಲೇ ಕೊಳೆತು ಹೋಗುತ್ತಿದ್ದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಅಲ್ಲಿ ನಿಜವಾದ ದೇಶಪ್ರೇಮ ಇಲ್ಲ, ಅದು ಹುಸಿ ದೇಶಪ್ರೇಮ ಅಷ್ಟೇ.
ಈ ಸ್ವಾತಂತ್ರ್ಯ ಬರೋದಕ್ಕಿಂತ ಪೂರ್ವದಲ್ಲಿ ಏನಿತ್ತು, ಸ್ವಾತಂತ್ರ್ಯ ಬಂದ ನಂತರ ಹೇಗಾಯಿತು, ಮುಸ್ಲಿಮರ ದಾಳಿಗೆ ಏನೇನು ಕಾರಣಗಳು, ಆಗಲೂ ಕೂಡ ಆ ಮುಸ್ಲಿಮರ ದೌರ್ಬಲ್ಯಗಳನ್ನು ಬಳಸಿಕೊಂಡು ಅವರಿಗೆ ಸಹಾಯ, ಅವರ ಜೊತೆಗೆ ಇದ್ದವರು ಯಾರು, ಅವರಿಗೆ ಸಹಾಯ ಮಾಡಿದವರು ಯಾರು ಅನ್ನುವ ಅನೇಕ ಸಂಗತಿಗಳನ್ನು ನಾನು ಓದಿನ ಮೂಲಕ ಗ್ರಹಿಸಿಕೊಂಡೆ. ನನಗೆ ಅರಿವು ನೀಡಿದವರು ಕಿರಣ್ ನಾಗರಾಜ್ ಅಂತ. ಅವರು ಅತ್ಯಂತ ಸ್ಪಷ್ಟವಾಗಿ ಅವರು ಹೇಳ್ತಾರೆ, ಮನುಷ್ಯ ವಿರೋಧಿಯಾದಂಥ ಧಾರ್ಮಿಕ ನಿಲುವುಗಳೇನಿದ್ವಲ್ಲ, ಈ ನಿಲುವುಗಳು ಏನಂತ ಅನ್ನೋದನ್ನು ನನಗೆ ಓದಿನ ಮೂಲಕ ಕಂಡುಕೊಂಡೆ. ನಾನು ಓದದೆ ಹೋಗಿದ್ದರೆ ಈ RSS ಅನ್ನ ಬಿಟ್ಟು ಬರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತನ್ನುವ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಓದು ಮಾತ್ರ ನಮ್ಮನ್ನ ಕೊಚ್ಚೆಯಿಂದ ಪಾರು ಮಾಡಬಲ್ಲದು, ನಮ್ಮನ್ನ ಸಣ್ಣತನದಿಂದ ಪಾರು ಮಾಡಬಲ್ಲದು, ನಮ್ಮನ್ನ ರಾಕ್ಷಸ ಪ್ರವೃತ್ತಿ ಇರುತ್ತೆ, ರಾಕ್ಷಸ ಪ್ರವೃತ್ತಿಯಿಂದ ಮನುಷ್ಯ ಪ್ರವೃತ್ತಿಯೆಡೆಗೆ, ಮನುಷ್ಯರ ಸಹಜ ತುಡಿತಗಳೆಡೆಗೆ ನಮ್ಮನ್ನು ಈಡು ಮಾಡಿಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತನ್ನೋದನ್ನ ಇದೇ ತುಮಕೂರು ಜಿಲ್ಲೆಯ ಲಕ್ಕೇನಹಳ್ಳಿಯ ಮುಕುಂದರಾಜ್ ಅವರ ಮಾತಿದೆ. ಕನಿಷ್ಠ ಪಕ್ಷ ಇವರ ಮಾತುಗಳು, ಇವರ ಅನುಭವವನ್ನು ಕೇಳಿ ಆದರೂ ಕೂಡ ಇವತ್ತಿನ ಅನೇಕ ಜನ ಯುವಕ ಯುವತಿಯರು ಅದರಿಂದ ಹೊರಗೆ ಬರಬೇಕಾಗಿದೆ. ಹುಸಿ ರಾಷ್ಟ್ರ ಪ್ರೇಮಿಗಳು ನಾವು ಆಗುವುದು ಬೇಡ, ಹುಸಿ ಭಕ್ತರಾಗುವುದು ಬೇಡ. ಈ ಹುಸಿ ಭಕ್ತರು ಮತ್ತು ಹುಸಿ ದೇಶ ಪ್ರೇಮಿಗಳು ನಿಜಕ್ಕೂ ದೇಶಕ್ಕೆ ಗಂಡಾಂತರವನ್ನು ತಂದೊಡ್ಡಬಲ್ಲರು ಅನ್ನುವ ಸಂಗತಿಯನ್ನ ಎಳೆ ಎಳೆಯಾಗಿ ಮುಕುಂದರಾಜ್ ಅವರು ಈ ಕೃತಿಯಲ್ಲಿ ಹೇಳಿದ್ದಾರೆ. ಈ ಕೃತಿಯ ಬೆನ್ನುಡಿಯನ್ನು ಬರೆದಂತಹ ಕೆ.ಎಸ್. ಭಗವಾನ್ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ ಇಲ್ಲಿ, RSS ಎಂದರೆ ರಾಷ್ಟ್ರೀಯ ಸುಳ್ಳುಗಾರರ ಸಂಘಟನೆ. ಎಷ್ಟು ಖಚಿತವಾಗಿ ಹೇಳ್ತಾರೆ ನೋಡಿ. ಹಾಗಾಗಿ ಈ ಕೃತಿಯನ್ನ ನಾವು ಓದಿ ನಾವೆಲ್ಲ ಅಸತ್ಯದಿಂದ ಸತ್ಯದೆಡೆಗೆ ಸಾಗೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಪ್ರೀತಿಯ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.